ಧ್ವನಿ ನ್ಯೂಸ್ಗೆ ಸ್ವಾಗತ ಮುತೋಳ ರೈತರ ಆಕ್ರೋಶ ಐವತ್ತಕ್ಕೂ ಹೆಚ್ಚು ಗಳಿಗೆ ಬೆಂಕಿ ಸಾವಿರಾರು ಟನ್ ಕಬ್ಬು ಭಸ್ಮ ಬಾಗಲಕೋಟೆ ಶಾಂತಿಯಿಂದ ಹೋರಾಟ ಮುಂದುವರಿಸಿ ರೈತರಿಗೆ ಕುತುಬುದ್ದೀನ್ ಖಾಜಿ ಕರೆ ಬೇಡಿಕೆಗೆ ಕಾರ್ಖಾನೆ ಮಾಲೀಕರು ಸರ್ಕಾರ ಗಣನೆಗೆ ತೆಗೆದುಕೊಂಡಿಲ್ಲದ ಪರಿಣಾಮ ಇವತ್ತು ಉಗ್ರ ಸ್ವರೂಪಕ್ಕೆ ಕಾರಣವಾಗಿದೆ ಡಿಯ ಬಿಟ್ಟು ರೈತರು ಸಹನೆಯಿಂದ ಇದ್ದು ಸಮಸ್ಯೆಯ ಪರಿಹಾರ ಕಂಡುಕೊಳ್ಳಬೇಕು ಎಂದು ರೈಲ್ವೆ ಹೋರಾಟಗಾರ ಕುತುಬುದ್ದೀನ್ ಖಾಜಿ ಮನವಿ ಮಾಡಿಕೊಂಡಿದ್ದಾರೆ ವರದಿ ಉಮೇಶ್ ಚೆನ್ನಿ ರೈತ ಬಂಧುಗಳಿಗೆ ನಾನು ಮನವಿ ಮಾಡಿಕೊಳ್ಳೋದು ಏನಂದರೆ ಹೋರಾಟ ಶಾಂತಿತ್ವತ ನಡೀಲಿ ಅನ್ನುವಂಥ ವಿಚಾರವನ್ನು ನಾ ನಿನ್ನೆ ಕೂಡ ಮುದೋಳ ನಗರದಲ್ಲಿ ನಡೆದಂಥ ಒಂದು ವೇದಿಕೆ ಮೇಲೆ ಹೇಳಿದ್ದೆ ಅದರಂತೆ ಸರ್ಕಾರಗಳು ಈ ಒಂದು ರೈತರ ಹೋರಾಟಕ್ಕೆ ಗಣನೀಯಾಗಿ ತಕ್ಕೊಂಡು ತಗೊಂಡಿಲ್ಲ ಅನ್ನುವಂಥದ್ದನ್ನು ಕಾಣ್ತಾ ಇದೆ ಸರ್ಕಾರ ನಾಲ್ಕು ದಿವಸದಿಂದ ಮೂರು ಸಾವಿರದ ಮುನ್ನೂರ ಒಂದು ಕಬ್ಬಿನ ಬೆಲೆಯನ್ನು ಫಿಕ್ಸ್ ಮಾಡಿ ಕಾರ್ಖಾನೆಗಳ ಮಾಲೀಕರಿಗೆ ವಾಪಸ್ಬೇಕು ಒಪ್ಪಿಸಿ ಎಲ್ಲ ಹೋರಾಟ ನಡೆದದ ಆ ಹೋರಾಟದ ಜಾಗದಲ್ಲಿ ಹೋಗಿ ಮಾಲೀಕರ ಜೊತೆ ಮಾತನಾಡಿ ಆ ಹೋರಾಟಗಾರರಿಗೆ ಸಮಾಧಾನ ಮಾಡುವ ನಿಟ್ಟಿನೊಳಗೆ ಪ್ರಯತ್ನ ಮಾಡಬೇಕಾಗಿತ್ತು ಆ ಹೋರಾಟಗಳನ್ನು ಸರ್ಕಾರ ಆಗಲಿ ಇವತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಲಿ ಸೀರಿಯಸ್ ತಗೊಂಡಿಲ್ಲ ಅಂದರೆ ಗಣನೀಯವಾಗಿ ತಗೊಂಡಿಲ್ಲ ಆ ಹೋರಾಟಕ್ಕೆ ಭಾಳ ಹಗರವಾಗಿ ತಗೊಂಡಿದ್ದ ಒಂದು ಕಾರಣ ಇವತ್ತು ಅನಾಹುತಗಳನ್ನು ಆಗ್ತಾವೆ ಆಗಕ್ಕತ್ತವು ಅದಕ್ಕೆ ಇವತ್ತು ಜಿಲ್ಲಾಡಳಿತ ಇರಲಿ ನಮ್ಮ ಜಿಲ್ಲೆಯಲ್ಲಿ ಇದ್ದಂಥ ಸಕ್ಕರೆ ಕಾರ್ಖಾನೆಗಳ ಮಾಲೀಕರಾಗಲಿ ಈಗಾದರೂ ಕಾಲು ಮಿಚ್ಚಿಲ್ಲ ಮುಂದೆ ಇನ್ನೂ ಹೆಚ್ಚಿನ ಅನಾಹುತ ಆಗಬಾರ್ದು ಆ ನಿಟ್ಟಾಗ ಒಂದು ಸಂಧಾನ ಸಭೆಯನ್ನು ಏರ್ಪಾಡು ಮಾಡಿ ರೈತ ಹೋರಾಟಗಾರನ್ನು ಮತ್ತು ಮಾಲೀಕರನ್ನು ಒತ್ತಟ್ಟಿ ಸೇರಿಸಿ ಸರ್ಕಾರ ನಿಗದಿಪಡಿಸಿದಂಥ ಒಂದು ಏನಾದರೂ ರೇಟ್ ಅದ ಅದು ಮೂರು ಸಾವಿರದ ಮುನ್ನೂರ ಅದಾರ ಈ ವರ್ಷದಿಂದ ಅವರು ಕೊಡುವಂಥ ವ್ಯವಸ್ಥೆ ಮಾಡಬೇಕು ಸರ್ಕಾರ ರೇಟ್ ಫಿಕ್ಸ್ ಮಾಡ್ತೈತಿ ಇಲ್ಲೇ ಕಾರ್ಖಾನೆ ಅವರು ಆ ರೇಟಿಗೆ ನಮ್ಗೆ ಒಪ್ಪಿಗೆ ಇಲ್ಲ ಅಂತ ಹೇಳ್ತಾರೆ ಅಂದಾಗ ಹೋರಾಟಗಾರರು ಅತಂತ್ರ ಸ್ಥಿತಿಯೊಳಗಿದ್ದು ಹೋರಾಟ ಮುಗಿಸೋದು ಬಿಟ್ಟು ಹೋರಾಟ ಮುಂದುವರಿಸಿದರು ಆದರೆ ಹೋರಾಟ ಮುಂದೆ ಯಾಕೆ ಬರೀತೈತೆ ಅನ್ನೋ ಅಂತ ಒಂದು ಸೀರಿಯಸ್ನೆಸ್ ಸರ್ಕಾರಕ್ಕೂ ಬರಲಿಲ್ಲ ಮತ್ತು ಕಾರ್ಖಾನೆ ಮಾಲೀಕರಿಗೂ ಬಂದಿಲ್ಲ ಅದಕ್ಕೆ ದಯವಿಟ್ಟು ನಾ ರೈತರನ್ನು ಕೈ ಮುಗಿದು ಮನವಿಯನ್ನು ಮಾಡ್ಕೊತೀನಿ ಯಾವ ಕಬ್ಬು ಇವತ್ತು ಬೆಂಕಿಗೆ ಆಗೈತಿ ಇವತ್ತು ಟ್ಯಾಕ್ಟರ್ಗಳ ಅನಾಹುತಗ್ಯಾವ ಅದು ರೈತರದು ಅನ್ನುವಂಥ ನಾವು ಮನವರಿಕೆ ಮಾಡ್ಕೋಬೇಕು ಸರ್ಕಾರಕ್ಕೆ ಬಿಸಿ ತಡಿಸುವಂಥ ಶಾಂತಪೂರ್ವಕವಾಗಿ ಕಾನೂನದ ಅಡಿಯಲ್ಲಿ ನಾವು ಹೋರಾಟ ನಡೆಯಬೇಕು ನಿನ್ನೆ ಆದರೂ ನಾನು ಹೇಳೀನಿ ಇವತ್ತಾದರೂ ನಾನು ಅದನ್ನೇ ಹೇಳ್ತೀನಿ ದಯವಿಟ್ಟು ರೈತರು ಸಮಾಧಾನ ಆಗಬೇಕು ಏನು ಅನಾಹುತಕ್ಕೆ ದಾರಿ ಮ ಕೊ ಮಾಡಿಕೊಡಬಾರ್ದು ಅದು ನುಕ್ಸಾನ ನಮ್ಮದೇ ಅನ್ನುವಂಥದ್ದು ಮರವೇ ಮಾಡಿಕೊಂಡು ಒಂದು ಶಾಂತಿಯತ್ತ ಹೋರಾಟ ಮುಂದುವರಿಸಬೇಕು ಅದರಂತೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಕಾರ್ಖಾನೆ ಮಾಲೀಕರು ಸಭೆ ಸೇರಿ ಆ ಹೋರಾಟವನ್ನು ಆ ಬೇಡಿಕೆಯನ್ನು ಈಡೇರಿಸಿ ಆ ಹೋರಾಟಕ್ಕೆ ನಾಂದಿ ಹಾಡಬೇಕಂಥೇಳಿ ನಾನು ಸರ್ಕಾರಗಳಿಗೆ ರೈತರ ಮುಖಂಡರುಗಳಿಗೆ ಮತ್ತು ಕಾರ್ಖಾನೆ ಮಾಲೀಕರುಗಳಿಗೆ ಮನವಿ ಮಾಡಿ ಕಾಜಿ ತಮ್ಮೆಲ್ಲರಿಗೆ ಸ್ವಾಗತ ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್ ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ ನಮ್ಮಲ್ಲಿ ಹೋಂಡ ಹೀರೋ ಬಜಾಜ್ ಎಸ್ ಯಮಹಾ ರಾಯಲ್ ಎನ್ಫೀಲ್ಡ್ ಟೈರ್ಸ್ ಆಯಿಲ್ ಬ್ಯಾಟರಿ ಆಯಿಲ್ ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ ವಿಳಾಸ ರೈಲ್ವೆ ಸ್ಟೇಷನ್ ರೋಡ್ ನಿಯರ್ ಲಕ್ಷ್ಮೀ ಟೆಂಪಲ್ ಬಾಗಲ್ಕೋಟ್